Hi friends, welcome to my channel housewife Usha. ಈ ಕತೆ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್. ಆ ಊರಲ್ಲಿ ಓಂ ಶಕ್ತಿ ದೇವಸ್ಥಾನ ಇರುತ್ತೆ ಫ್ರೆಂಡ್. ಓಂ ಶಕ್ತಿ ದೇವಸ್ಥಾನ ಇದ್ದಾಗ ಒಂದು ಫ್ಯಾಮ್ಲಿ ಇರುತ್ತೆ. ಆ ಫ್ಯಾಮ್ಲಿಯಲ್ಲಿ ಶಕ್ತಿ ಅಂತ ಒಬ್ಬ ಹುಡುಗಿ ಇರ್ತಾಳೆ. ಆ ಶಕ್ತಿ ಅವರ ಅಪ್ಪ ಅಮ್ಮ ಆಕ್ಸಿಡೆಂಟಲ್ಲಿ ತೀರೋಗ್ಬಿಡ್ತಾರೆ. ಆವಾಗ ಅವ್ರ ಚಿಕ್ಕಮ್ಮ ಚಿಕ್ಕಪ್ಪ ಮತ್ತು ಅವ್ರ ಕುಟುಂಬ ಎಲ್ಲ ಇರುತ್ತೆ. ಅವರೇ ಆ ಹುಡುಗಿನ ಸಾಕ್ಕೊಂಡು ಮನೇಲಿ ಇರ್ತಾರೆ. ಆವಾಗ ಅವ್ರ ತಂದೆ ತಾಯಿ ಓಂ ಶಕ್ತಿ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾ ಇರ್ತಾರೆ. ಆಗ ಪೂಜೆ ಮಾಡ್ತಾ ಇದ್ದಾಗ ಪಾಪ ಶಕ್ತಿಗೆ ಏನು ಗೊತ್ತಾಗೋದಿಲ್ಲ, ಚಿಕ್ಕ ಹುಡುಗಿ. ಅವರು ಆಸ್ತಿ ಎಲ್ಲ ಓಂ ಶಕ್ತಿ ಹೆಸರಿಗೆ ಬರೆದ್ಬಿಟ್ಟು ಹೋಗಿರ್ತಾರೆ ಅವರಪ್ಪ. ಅದಕ್ಕೆ ಅವ್ರ ಚಿಕ್ಕಮ್ಮ ಚಿಕ್ಕಪ್ಪ ಎಲ್ಲ ಆಸ್ತಿ ಬರ್ಸ್ಕೊಳ್ಳೋದಕ್ಕೋಸ್ಕರ ಆ ಹುಡುಗಿಗೆ ಚೆನ್ನಾಗಿ ನೋಡ್ಕೊತಾ ಇರ್ತಾರೆ. ಆವಾಗ ನಂಬಿಸಿ ಏನೇನೋ ಹೇಳಿ ಆ ಹುಡುಗಿಗೆ ಪ್ರತಿಯೊಂದು ಎಲ್ಲ ಸೌಕರ್ಯಗಳು ಮಾಡೋ ಇರೋ ಹತ್ರನೆಲ್ಲ ಮಾಡ್ತಾ ಇರ್ತಾರೆ. ಆಗ ಮಾಡ್ತಾ ಇದ್ದಾಗ ಅವಳ ಸೇವೆ ಎಲ್ಲ ಮಾಡ್ತಾರೆ. ಏಕೆಂದರೆ ಆಸ್ತಿ ಬರೆದಿದ್ದಾರಲ್ಲ ಅವ್ರ ತಂದೆ ತಾಯಿ, ಅದನ್ನು ಬರ್ಸ್ಕೊಳ್ಳೋಣ ಅಂತೇಳ್ಬಿಟ್ಟು. ಆವಾಗ ಆ ಓಂ ಶಕ್ತಿ ದೇವಸ್ಥಾನ ಹತ್ರ ಬರ್ತಾಳೆ ಅವಳು. ಬಂದು ಆವಾಗ ಅವರಪ್ಪ ದೇವ್ರ ಭಕ್ತನು ಮತ್ತು ಡೈಲಿ ಓಂ ಶಕ್ತಿ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾಯಿದ್ದ. ಆವಾಗ ಆ ಅಮ್ಮನ ಬೇಡ್ಕೊತಾ ಇರ್ತಾಳೆ, ಅಮ್ಮ ನಮ್ಮ ತಂದೆ ತಾಯಿ ಎಲ್ಲ ಈ ಥರ ಹೋಗ್ಬಿಟ್ರು, ನಾನು ನಮ್ಮ ಕುಟುಂಬನೆಲ್ಲ ಚೆನ್ನಾಗಿಡಮ್ಮ ಅಂತೇಳಿ ಬೇಡ್ಕೊತಾಳೆ. ಆಗ ಅವರಪ್ಪ ಅಮ್ಮ ಆ ಓಂ ಶಕ್ತಿ ದೇವಸ್ಥಾನದಲ್ಲಿ ಅನ್ನದಾನ ಮಾಡೋದು, ಆ ಅಮ್ಮನ್ನ ಒಳ್ಳೆ ಇದು ಎಲ್ಲ ಹೆಸರು ತರೋದು, ಏನೋ ಒಂದು ದೇವ್ರ ಬಗ್ಗೆ ಎಲ್ಲ ಹೇಳೋದು, ಈ ಥರ ಪೂಜೆ ಪುನಸ್ಕಾರಗಳೆಲ್ಲ ಮಾಡಿಕೊಂಡು ಹೋಗ್ತಾ ಇರ್ತಾರೆ ಫ್ಯಾಮ್ಲಿ. ಏನೋ ಎಲ್ಲೇ ಈ ಥರ ಹೋಗಬೇಕು ಅಂದಾಗ ಹೋಗಬೇಕು, ಎಲ್ಲ ಹೊರಗಡೆ ಹೋಗಬೇಕು, ಏನೋ ಕೆಲಸ ಇದೆ ಅಂತ ಹೋಗ್ತಾರೆ. ಆದರೆ ಆಕ್ಸಿಡೆಂಟ್ ಆಗಿಬಿಡುತ್ತೆ. ಆಸ್ತಿಗೋಸ್ಕರ ಅವ್ರ ಚಿಕ್ಕಪ್ಪ ಚಿಕ್ಕಮ್ಮ ಈ ಥರ ಮಾಡಿರ್ತಾನೆ. ಆವಾಗ ಶಕ್ತಿಗೆ ಇದೆಲ್ಲ ಗೊತ್ತಿರೋದಿಲ್ಲ. ಆವಾಗ ಶಕ್ತಿ ಏನು ಮಾಡ್ತಾಳಂದರೆ, ಇವ್ರು ನಂಬಿಸ್ಬಿಟ್ಟು ಇಲ್ಲೊಂದು ಸೈನ್ ಹಾಕಮ್ಮ ಅಂತೇಳ್ಬಿಟ್ಟು ಆಸ್ತಿ ಎಲ್ಲ ಬರ್ಸ್ಕೊಬಿಡ್ತಾರೆ. ಆವಾಗ ಆಸ್ತಿ ಎಲ್ಲ ಬರ್ಸ್ಕೊಂಡ್ಮೇಲೆ ಅವಳಿಗೆ ತುಂಬ ಕಷ್ಟ ಕೊಡ್ತಾರೆ. ಹೊಡಿಯೋದು ಬಡಿಯೋದು, ಕೆಲಸ ಮಾಡು ಅನ್ನೋದು ಈ ಥರ. ಪಾಪ ಅವಳಿಗೊಂದು 15 ವರ್ಷ 16 ವರ್ಷದ ಹುಡುಗಿ. ಆವಾಗ ಹತ್ಕೊಂಡು ಮನೆಯಿಂದ ಆಚೆ ಹಾಕ್ಬಿಡ್ತಾರೆ ಅವಳನ್ನು. ಏಕೆಂದರೆ ಅವ್ರ ಆಸ್ತಿಗೋಸ್ಕರ ಇಟ್ಕೊಂಡಿದ್ರು. ಆಸ್ತಿ ಎಲ್ಲ ಬರ್ಕೊಟ್ಬಿಟ್ಟಲ್ಲ, ಅವಳಿಗೆ ಗೊತ್ತಿರೋದಿಲ್ಲ ನಮ್ಮಪ್ಪ ಅಮ್ಮನೆಲ್ಲ ಇವರೇ ಇದ್ದು ಕೊಂದಿದ್ದಾರೆ ಅಂತೇಳಿ ಗೊತ್ತಿರೋದಿಲ್ಲ. ಆವಾಗ ಆಚೆ ಹಾಕ್ಬಿಡ್ತಾರೆ. ಆವಾಗ ಆ ದೇವಸ್ಥಾನದಲ್ಲಿ ಬಂದು ಮಲ್ಕೊಂಡು ಅಲ್ಲೇ ಇರ್ತಾಳೆ. ಆವಾಗ ಆ ಅಮ್ಮ ಬರ್ತಾಳೆ. ಆವಾಗ ಬಂದು ಕೇಳ್ತಾಳೆ, ಯಾಕಮ್ಮ ಏನಾಯಿತು ಏನು ಅಂತ. ನೋಡು ನಮ್ಮ ಚಿಕ್ಕಮ್ಮ ಚಿಕ್ಕಪ್ಪ ಈ ಥರ ಆಚೆ ಹಾಕ್ಬಿಟ್ರಮ್ಮ ನನ್ನನ್ನು ಅಂತ ಕೇಳ್ತಾರೆ. ಆದರೆ ಅವ್ರ ತಂದೆ ತಾಯಿ ಎಲ್ಲ ಅಲ್ಲೇ ಓಡಾಡ್ತಾ ಇರ್ತಾರೆ, ದೇವಸ್ಥಾನ ಹಿಂದೆ ಮುಂದೆ ಎಲ್ಲ ಓಡಾಡ್ತಾ ಇರ್ತಾರೆ. ಆವಾಗ ಆ ಅಮ್ಮನ ಕೇಳ್ಕೊತಾರೆ, ಅಮ್ಮ ತಾಯಿ ನಮ್ಮ ಮಗಳಿಗೆ ಈ ಥರ ಕಷ್ಟ ಬಂದುಬಿಟ್ಟಿದೆ, ನೀನೇ ಕಾಪಾಡಮ್ಮ ಅಂಥೇಳಿ. ಆತ್ಮಗಳಾಗಿ ಅವರು ಇಬ್ಬರು ಗಂಡ ಹೆಂಡ್ತಿನೂ ಹೋಗಿರೋದಿಲ್ಲ ಅವರು, ಸುತ್ತು ಅಲ್ಲೇ ಮನೆ ಹತ್ರ ಅಲ್ಲಿ ಇಲ್ಲಿ ಓಡಾಡ್ಕೊಂಡಿರ್ತಾರೆ. ಆವಾಗ ಓಡಾಡ್ಕೊಂಡಿದ್ದಾಗ ಮಗಳಿಗೆ ಕಷ್ಟ ಆಗುತ್ತಲ್ವಾ, ಆವಾಗ ಬಂದು ದೇವ್ರ ಹತ್ರ ಕೇಳ್ಕೊತಾರೆ ಅವರು. ಆವಾಗ ದೇವಸ್ಥಾನ ಒಳಗಡೆ ಹೋಗಂಗಿಲ್ಲ, ಆಚೆಯಿಂದನೇ ಕೇಳ್ಕೊತಾರೆ, ನಮ್ಮ ಮಗಳನ್ನ ಕಾಪಾಡಮ್ಮ ಅಂತೇಳ್ಬಿಟ್ಟು. ಆವಾಗ ಆ ಶಕ್ತಿ ಬರ್ತಾಳೆ, ದೇವತೆ ಬಂದು, ನಿಮ್ಮಪ್ಪ ನಾನು ಭಕ್ತನಾಗಿದ್ನೋ, ನೀನು ಇಲ್ಲಿ ಎಲ್ಲ ಬಂದವ್ರಿಗೆ ಹೋದವ್ರಿಗೆ ಎಲ್ಲ ನೋಡಿಕೊಂಡು ಇಲ್ಲೇ ಇರಮ್ಮ, ನೀನು ನನ್ನನ್ನು ಚೆನ್ನಾಗಿ ನೋಡ್ಕೊ, ನಾನೇ ನಿನ್ನನ್ನೆಲ್ಲ ಕಾಪಾಡ್ತೀನಿ, ನೀನಿಲ್ಲಿ ಏನೂ ಇಲ್ಲ, ನೀನು ದೇವರು ಭಕ್ತಲಾಗಿರು ಅಂತೇಳ್ಬಿಟ್ಟು ಅಲ್ಲೇ ಇಟ್ಕೊಂಡು ಅಲ್ಲೇ ಎಲ್ಲ ಮಾಡಿ ಆ ಹುಡುಗಿಗೆ ಇದು ಮಾಡ್ತಾಳೆ. ಆವಾಗ ಆ ಹುಡುಗಿ ಅಲ್ಲೇ ದೇವ್ರ ಹತ್ರನೇ ಇರ್ತಾಳೆ. ಇದ್ದಾಗ ಏನಾಗುತ್ತೆ ಅಂದರೆ, ಇವರ ಅಪ್ಪ ಅಮ್ಮ ಎಲ್ಲ ಓಡಾಡ್ತಾ ಇರ್ತಾರಲ್ವ, ಓಡಾಡ್ತಾ ಇದ್ದಾಗ ಅವ್ರಿಗೆ ಹೇಳ್ತಾಳೆ ಬಂದು, ಆಯಮ್ಮ ನಿಮ್ಮ ಮಗಳನ್ನು ನಾನು ನೋಡ್ಕೊತೀನಿ, ಏನು ಭಯ ಪಡಬೇಡಿ, ನೀವು ಹೋಗಿ ಆರಾಮಾಗಿ ಅಂತ ಹೇಳ್ತಾರೆ. ಆವಾಗ ಅವ್ರ ತಂದೆ ತಾಯಿಗೆ ಖುಷಿ ಆಗುತ್ತೆ. ಆವಾಗ ಆತ್ಮ ಎಲ್ಲ ಅವ್ರ ತಂದೆ ತಾಯಿನೂ ಹೊರಟೋಗ್ತಾರೆ. ಆವಾಗ ಅವ್ರ ಚಿಕ್ಕಮ್ಮಗೆ ಚಿಕ್ಕಪ್ಪಗೆ ಎಲ್ಲ ಕೆಲಸ ಕೊಟ್ಬಿಟ್ಟು ಓಂ ಶಕ್ತಿ ದೇವತೆ ಎಲ್ಲರೂ ಕೆಲಸ ಕೊಡ್ತಾಳೆ ಅವ್ರಿಗೆ. ಕಸ ಗುಡಿಸೋದು ಗುಡಿಸೋದು ಎಲ್ಲ ಪ್ರತಿಯೊಂದು ಕೆಲಸ ಕೊಟ್ಬಿಟ್ಟು ಅವ್ರಿಗೆ ಹಿಂಸೆ ಕೊಟ್ಬಿಟ್ಟು ಅವಳ ಆಸ್ತಿನ ಶಕ್ತಿಗೆ ಬರ್ಕೊಡೋ ಥರ ಮಾಡಿಕೊಟ್ಬಿಟ್ಟು ಅವಳು ಆಸ್ತಿನೆಲ್ಲ ಅಲ್ಲಿ ಇರ್ತಕ್ಕಂಥ ಬಡವ್ರಿಗೆ ಅವ್ರಿಗೆ ಇವ್ರಿಗೆಲ್ಲ ಹಂಚ್ಬಿಡ್ತಾಳೆ. ಹಂಚ್ಬಿಟ್ಟು ಆ ಅಮ್ಮನ ಧ್ಯಾನ ಮಾಡಿಕೊಂಡು ದೇವ್ರ ಕೆಲಸ ಮಾಡಿಕೊಂಡು ಆ ದೇವಸ್ಥಾನದಲ್ಲೇ ಇದ್ಬಿಡ್ತಾಳೆ ಫ್ರೆಂಡ್. ನೋಡಿ, ಈ ಥರ ಒಂದೊಂದು ಘಟನೆ ನಡೆದ್ಬಿಡುತ್ತೆ. ಆವಾಗ ಅವಳಿಗೆ ಗೊತ್ತಾಗುತ್ತೆ, ಏನು ನನಗೆ ಬೇಡ, ನಮ್ಮಪ್ಪ ಅಮ್ಮನೇ ಹೋದರು, ನನಗೆ ಯಾವ ಆಸ್ತಿನೂ ಬೇಡ ಅಂತೇಳ್ಬಿಟ್ಟು ಎಲ್ಲ ಬಡವ್ರಿಗೆ ಹಂಚ್ಬಿಟ್ಟು ದೇವ್ರ ಜ್ಞಾನ ಮಾಡ್ಕೊಂಡು ಇದ್ದೋಗ್ತಾಳೆ ಫ್ರೆಂಡ್. ನೋಡಿ, ಈ story ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ friend. Bye friend.
Welcome to my channel housewife Usha. Om Shakti ದೇವಸ್ಥಾನ ಇರುತ್ತೆ ಫ್ರೆಂಡ್ ಒಂದು ಊರಿನಲ್ಲಿ. ಆ ಊರಿನಲ್ಲಿ ಅಜ್ಜ ತಾತ ಇರುತ್ತಾರೆ. ಅಜ್ಜ ತಾತ ಒಬ್ಬ ಮೊಮ್ಮಗಳನ್ನು ಸಾಕಿಕೊಂಡಿರುತ್ತಾಳೆ. ಆ ಮೊಮ್ಮಗಳ ಹೆಸರು ಶಕ್ತಿ ಅಂತ ಹೆಸರನ್ನು ಇಟ್ಟಿರುತ್ತಾರೆ. ಆ ದೇವಸ್ಥಾನಕ್ಕೆ, ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗಿ ಶಕ್ತಿ ಪೂಜೆಗಳನ್ನು ಮಾಡಿಸ್ಕೊಂಡು ಬರ್ತಾ ಇರ್ತಾಳೆ. ಓಂ ಶಕ್ತಿ ಪೂಜೆಗಳನ್ನು ಮಾಡಿಸ್ಕೊ ಬರ್ತಾ ಇದ್ದಾಗ ಅವ್ರ ಅಜ್ಜ ತಾತ ಹೇಳಿರ್ತಾರೆ, ನಿಮ್ಮ ತಾಯಿ ತಂದೆ ದೇವರ ಹತ್ರ ಹೋಗಿದ್ದಾರೆ, ಅಲ್ಲೇ ಇದ್ದಾರೆ ಅಂತ ಹೇಳಿರ್ತಾರೆ ಚಿಕ್ಕಂದನಿಂದ. ಅದನ್ನು ನಂಬಿಕೊಂಡು ಶಕ್ತಿ ನಮ್ಮ ತಾಯಿ ತಂದೆ ಇದ್ದಾರೆ ಅಂತೇಳಿ ಅವಳು ಯಾವಾಗಲೂ ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗಿ ತಾಯಿ ತಂದೆಯನ್ನು ಚೆನ್ನಾಗಿ ನೋಡಿಕೋ ಅಂತ ಹೇಳಿ ಓಂ ಶಕ್ತಿ ದೇವರಿಗೆ ಹೇಳುತ್ತಾ ಇದ್ದಳು. ಆದರೆ ಆ ತಾಯಿಗೆ ಕಣ್ಣಲ್ಲಿ ನೀರು ಬರುತ್ತಿತ್ತು. ಯಾವಾಗಲೂ ಓಂ ಶಕ್ತಿಯನ್ನು ತಿಳಿದುಕೊಂಡು ಓಂ ಶಕ್ತಿ ತಾಯಿಗೆ ಪೂಜೆಗಳನ್ನು ಮಾಡಿಸಿಕೊಂಡು ನಮ್ಮ ಅಪ್ಪ ಅಮ್ಮನನ್ನು ನೋಡಿಕೋ ಅಂತ ಹೇಳಿ ಆ ಶಕ್ತಿ ಯಾವಾಗಲೂ ಪೂಜೆಯನ್ನು ಮಾಡುತ್ತಿದ್ದಳು.
ಆದರೆ ಓಂ ಶಕ್ತಿ ತಾಯಿಗೆ ಕಣ್ಣಲ್ಲಿ ನೀರು ಬಂದು, ಈ ಮಗು ನನ್ನನ್ನು ಎಷ್ಟು ನಂಬಿದೆ, ಅವರ ಅಜ್ಜ ತಾತ ದೇವರತ್ರ ಹೋಗಿದ್ದಾರೆ ಅಂತ ಹೇಳಿದರು, ನನ್ನಲ್ಲಿ ಬಂದು ಯಾವಾಗಲೂ ನಮ್ಮ ತಂದೆ ತಾಯಿಯನ್ನು ಚೆನ್ನಾಗಿಡು ಅಂತ ಹೇಳಿ ಕೇಳ್ಕೊಳ್ತಾಳಲ್ಲ ಶಕ್ತಿ ಅಂತೇಳಿ ದೇವಿಗೆ ನೀರಲ್ಲಿ ಬರುತ್ತಿತ್ತು ಕಣ್ಣಲ್ಲಿ. ಆಗ ಆ ದೇವಿ ಏನೇ ಬೇಕಾದರೂ ಶಕ್ತಿಗೆ ಸಹಾಯವನ್ನು ಮಾಡುತ್ತಿದ್ದಳು. ಆದರೆ ಶಕ್ತಿ ಓಂ ಶಕ್ತಿಯನ್ನೇ ನಂಬಿಕೊಂಡು ಎಲ್ಲರಿಗೂ ಅಮ್ಮ ಹಾಕಿದ್ದರೆ ಬೇವಿನ ಸೊಪ್ಪುಜ್ಜುವುದು, ಅವರ ಸೇವೆ ಮಾಡುವುದು ಈ ಥರ ಮಾಡಿಕೊಂಡು ಬರುತ್ತಿದ್ದಳು. ಆದರೆ ಅಜ್ಜ ತಾತನಿಗೆ ಎದುರು ಹೇಳದೆ ಅವರ ಮಾತನ್ನೆಲ್ಲ ಕೇಳಿಕೊಂಡು ಓಂ ಶಕ್ತಿ ತಾಯಿಯನ್ನು ನೆನೆಸಿಕೊಂಡು ಪೂಜೆಗಳೆಲ್ಲ ಮಾಡಿಸಿಕೊಂಡು ಬರುತ್ತಿದ್ದಳು. ಶುಕ್ರವಾರ, ಸೋಮವಾರ, ಮಂಗಳವಾರ ಎಲ್ಲ ದಿವಸ ಹೋಗಿ ದೇವಸ್ಥಾನದಲ್ಲಿ ಅನ್ನ ಪ್ರಸಾದ ಮಾಡುವುದು, ಅನ್ನ ಕೊಡುವುದು, ಅವರಿಗೆ ದಾನವಾಗಿ ಏನಾದರೂ ಸಹಾಯ ಮಾಡುವುದು, ಈ ಥರ ಮಾಡಿಕೊಂಡು ಬರುತ್ತಿದ್ದಳು ಶಕ್ತಿ. ಆದರೆ ಓಂ ಶಕ್ತಿ ತಾಯಿ ಅಲ್ಲಿ ದೇವಸ್ಥಾನದಲ್ಲಿ ಹೇಳುತ್ತಾಳೆ, ನೀನು ಒಂದು ಮದುವೆ ಮಾಡಿಕೋ ಅಂತ ಹೇಳುತ್ತಾಳೆ. ಆದರೆ ಶಕ್ತಿ ಹೇಳುತ್ತಾಳೆ, ನಾನು ನಿನ್ನನ್ನು ಬಿಟ್ಟು ಎಲ್ಲೂ ಹೋಗುವುದಿಲ್ಲ, ನನ್ನ ತಂದೆ ತಾಯಿಯನ್ನು ತೋರಿಸು ಅಂತ ಹೇಳಿ ಹಠ ಮಾಡಿ ಕೂತುಕೊಳ್ಳುತ್ತಾಳೆ. ಆದರೆ ಓಂ ಶಕ್ತಿ ತಾಯಿ ಹೇಳುತ್ತಾಳೆ, ದೇವರತ್ರ ಹೋಗಿರೋ ನಿನ್ನ ಅಪ್ಪ ಅಮ್ಮ ಎಲ್ಲಿ ಬರಲು ಸಾಧ್ಯ, ಬರುವುದಿಲ್ಲ ಅಂತ ಎಷ್ಟೇ ಹೇಳಿದರೂ ಕೇಳುವುದೇ ಇಲ್ಲ. ಆಗ ಶಕ್ತಿ ತುಂಬ ಹಠ ಮಾಡುತ್ತಾಳೆ, ನನ್ನ ತಂದೆ ತಾಯಿಯನ್ನು ನೋಡದೆ ನಾನು ಮದುವೆ ಮಾಡಿಕೊಳ್ಳುವುದಿಲ್ಲ ಅಂತ ಹೇಳಿ ಹಠ ಮಾಡುತ್ತಾಳೆ. ಆಗ ಓಂ ಶಕ್ತಿ ತಾಯಿಯು ಹೇಳುತ್ತಾಳೆ, ನಿಮ್ಮ ತಂದೆ ತಾಯಿ ದೇವರ ಹತ್ರ ಹೋಗಿದ್ದಾರೆ, ಈ ಥರ ಹಠ ಮಾಡುವುದು ತಪ್ಪು ಅಂತ. ಆದರೂ ಶಕ್ತಿ ನಮ್ಮ ತಂದೆ ತಾಯಿಯನ್ನು ಚೆನ್ನಾಗಿರಬೇಕು, ನಮ್ಮ ತಂದೆ ತಾಯಿ ಹೇಳಿದರೆ ನಾನು ಮದುವೆ ಮಾಡಿಕೊಳ್ಳುತ್ತೇನೆ ಅಂತ ಹೇಳುತ್ತಾಳೆ. ಆದರೆ ಅಜ್ಜ ತಾತ ಬಂದು ಹೇಳುತ್ತಾರೆ, ನೋಡು ಮಗಳೇ, ನಿಮ್ಮ ತಂದೆ ತಾಯಿ ನಮ್ಮ ಮಡಲಿಗೆ ಹಾಕಿ ಹೋಗಿದ್ದಾರೆ, ನಮ್ಮ ಮಗಳನ್ನು ಚೆನ್ನಾಗಿ ನೋಡಿಕೋ ಅಂತ ಹೇಳಿದ್ದಾರೆ, ಅವಳಿಗೆ ಶಕ್ತಿ ಅಂತ ಹೆಸರಿಡಿ, ಓಂ ಶಕ್ತಿ ದೇವಿಯನ್ನು ಪೂಜೆ ಮಾಡು ಅಂತ ಹೇಳು, ಓಂ ಶಕ್ತಿಯನ್ನು ತಿಳಿದುಕೋ ಅಂತೇಳು. ಆ ಓಂ ಶಕ್ತಿ ತಾಯಿಯನ್ನು ತಿಳಿದುಕೊಂಡರೆ ಅವಳ ಕಷ್ಟಗಳೆಲ್ಲ ಪರಿಹಾರ ಆಗುತ್ತದೆ ಅಂತ ಹೇಳಿದಳು. ಆಗ ಶಕ್ತಿ ಮಲಗಿಕೊಂಡು ಮನೆಯಲ್ಲಿ ಇರುತ್ತಾಳೆ. ಅವರಪ್ಪ ಅಮ್ಮ ಕನಸಿನಲ್ಲಿ ಬಂದು, ನೋಡು ಮಗಳೇ, ನೀನು ದೊಡ್ಡೋಳಾಗಿದ್ದೀಯ, ಅಜ್ಜ ತಾತನಿಗೆ ವಯಸ್ಸಾಯಿತು, ಅವರಿಗೆ ಭಾರ ಆಗುವುದು ಬೇಡ, ನೀನು ಒಂದು ಮದುವೆ ಮಾಡಿಕೋ, ನಿನ್ನ ಗಂಡನ ಜೊತೆ ಚೆನ್ನಾಗಿರು ಅಂತ ಹೇಳುತ್ತಾರೆ ತಂದೆ ತಾಯಿ. ಆಗ ಅಜ್ಜ ತಾತನಿಗೆ ಹೇಳುತ್ತಾಳೆ, ಕನಸಲ್ಲಿ ನಮ್ಮಪ್ಪ ಅಮ್ಮ ಬಂದು ಈ ಥರ ಹೇಳಿದರು ಅಜ್ಜಿ ಅಂತ. ಆಗ ಹೇಳಿದ ಮೇಲೆ ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸಿಕೊಂಡು ಆ ತಾಯಿಗೆ ಹೇಳುತ್ತಾಳೆ, ನನ್ನ ಅಪ್ಪ ಅಮ್ಮ ಬಂದಿದ್ದರು, ಮಾತಾಡಿದರು, ಓಂ ಶಕ್ತಿ ತಾಯಿನೇ ಎಲ್ಲ ನನಗೆ ಈ ಥರ ಮಾಡಿರೋದು ಅಂತ ಹೇಳಿ ಹೇಳಿಕೊಳ್ಳುತ್ತಾಳೆ. ಏನೇ ಕಷ್ಟ ಬಂದರೂ ಓಂ ಶಕ್ತಿ ತಾಯಿಯನ್ನು ನೆನೆಸಿಕೊಂಡು ಎಲ್ಲವನ್ನು ಹೇಳಿಕೊಳ್ಳುತ್ತಿದ್ದಳು ಶಕ್ತಿ.
ಹಾಗೆ ಹೇಳಿಕೊಂಡಾಗ ಓಂ ಶಕ್ತಿ ತಾಯಿ ಹೇಳುತ್ತಾಳೆ, ನಿನಗೆ ಒಳ್ಳೆ ಹುಡುಗನು ಸಿಗಲಿ, ನಿನಗೆ ಒಳ್ಳೆಯದಾಗಲಿ ಅಂತ ಹೇಳಿ ಆಗ ಓಂ ಶಕ್ತಿ ತಾಯಿ ಹೇಳುತ್ತಾಳೆ. ಆಗ ಅಲ್ಲೇ ಪಕ್ಕದಲ್ಲಿ ಇರ್ತಕ್ಕಂಥ ಒಬ್ಬ ಹುಡುಗನನ್ನು ನೋಡಿ ಅಜ್ಜಿ ತಾತ ಹೇಳುತ್ತಾರೆ, ಮದುವೆ ಮಾಡುತ್ತೇವೆ ಅಂತ. ಆದರೆ ಅಜ್ಜಿ ತಾತನ ಮಾತನ್ನು ಕೇಳಿ ಮದುವೆ ಮಾಡಿಕೊಳ್ಳುತ್ತಾಳೆ. ಓಂ ಶಕ್ತಿ ತಾಯಿ ಅವರಿಗೆ ಆಶೀರ್ವಾದ ಕೊಟ್ಟು ಇವರ ಜೊತೆ ಚೆನ್ನಾಗಿ ಬದುಕು ಅಂತ ಹೇಳುತ್ತಾಳೆ. ಆದರೆ ನನ್ನ ಸೇವೆ ಮಾಡಿಕೊಂಡು ಇರುವುದು ಸಹಜ, ನಿನಗೂ ಒಂದು ಬದುಕು ಬೇಕು, ನಿನಗೂ ಒಂದು ಜೀವನ ಬೇಕು, ನೀನು ನಿನ್ನ ಗಂಡನ ಜೊತೆ ಚೆನ್ನಾಗಿರಬೇಕು, ನಿನ್ನ ಮಕ್ಕಳ ಜೊತೆ ನನ್ನ ದೇವಸ್ಥಾನಕ್ಕೆ ಬಾ ಅಂತ ಹೇಳಿ ಆಗ ಓಂ ಶಕ್ತಿ ದೇವಿಯು ಆ ಶಕ್ತಿಗೆ ಆಸರೆಯಾಗಿ ನಿಲ್ಲುತ್ತಾಳೆ. ಏನೇ ಕಷ್ಟಗಳು ಬಂದರೂ ಪರಿಹಾರ ಮಾಡುತ್ತಾಳೆ. ನೋಡಿ ಫ್ರೆಂಡ್, ನಾನು ಹೇಳಿರೋದು ನಿಮಗೇನಾದರೂ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್. Bye friends.
ನಮಸ್ಕಾರ ಫ್ರೆಂಡ್ಸ್, ಈ ಕತೆ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್. ಬಂಗಾರ ಅಡಿಗಾರವರ ಜಮೀನಿನಲ್ಲಿ ಒಂದು ಬೇವಿನ ಮರ ಇರುತ್ತದೆ. ಆ ಬೇವಿನ ಮರ ಊರಿನಲ್ಲಿ ಯಾರಿಗಾದರೂ ಏನಾದರೂ ಕಷ್ಟ, ಜ್ವರ, ಏನಾದರೂ ಹುಷಾರಿಲ್ಲ ಅಂದರೆ ಆ ಮರದ ಹತ್ರ ಬಂದು ಬೇವಿನ ಸೊಪ್ಪು ಹಾಲನ್ನು ಕುಡಿದು ಹೋಗುತ್ತಿದ್ದರಂತೆ. ಆವಾಗ ಕಾಯಿಲೆಗಳೆಲ್ಲ ವಾಸಿ ಆಗ್ತಾಯಿತ್ತು. ಆಗ ವಾಸಿ ಆಗ್ತಾ ಇದ್ದಾಗ ಅದೇ ಕೆಳಗಡೆ ಬೇವಿನ ಮರದ ಕೆಳಗಡೆ ಒಂದು ಹುತ್ತ ಒಂದು ಬೆಳ್ಕೊಂಡಿರುತ್ತೆ. ಆ ಹುತ್ತ ಬೆಳ್ಕೊಂಡಿದ್ದಾಗ ಅದರ ಹುತ್ತದಲ್ಲಿ ಒಂದು ಲಿಂಗ ಇರುತ್ತದೆ. ಆಗ ಲಿಂಗ ಇದ್ದಾಗ ಯಾರಿಗೂ ಗೊತ್ತಿರೋದಿಲ್ಲ ಇಲ್ಲಿ ಲಿಂಗ ಇದೆ ಅಂತೇಳಿ. ಆದರೆ ಊರಲ್ಲಿರ್ತಕ್ಕಂಥ ಜನರೆಲ್ಲ ಹೋಗಿ ಅಲ್ಲಿ ಹಾಲನ್ನು ಕುಡಿದು ಬಿಟ್ಟು ಬರ್ತಾಯಿದ್ರಂತೆ. ಆಮೇಲೆ ಬಂಗಾರ ಅಡಿಗಾರವರು ಚಿಕ್ಕ ಮಗುಲಿಂದನೂ ಆ ಬೇವಿನ ಮರದ ಹತ್ರ ಆಟ ಆಡಿಕೊಂಡು ಬೆಳೆದು ಅದೇ ಹಾಲನ್ನು ಕುಡಿದುಕೊಂಡು ಅವರು ದೊಡ್ಡೋರಾದರಂತೆ. ಆಗ ಆ ಮಗು ಅದೇ ಥರನೇ ಅಲ್ಲಿ ಬೇವಿನ ಮರದ ಹತ್ರ ಹಾಲನ್ನು ಕುಡಿದು ದೊಡ್ಡೋರಾಗ್ತಾರೆ ಬಂಗಾರ ಅಡಿಗಾರವರು. ಆಗ ಜೋರಾಗಿ ಮಳೆ ಬಂದ ಮೇಲೆ ಆ ಮರ ಬಿದ್ದು ಹೋಗುತ್ತದೆ, ಹುತ್ತವನ್ನು ಕರಗಿ ಹೋಗುತ್ತದೆ. ಆಗ ಕರಗಿ ಹೋದ ಮೇಲೆ ಅಲ್ಲಿ ಹುತ್ತ ಹತ್ರ ಒಂದು ಲಿಂಗ ಇದೆ ಅಂತೇಳಿ ಗೊತ್ತಾಗುತ್ತದೆ ಜನಗಳಿಗೆ. ಗೊತ್ತಾದ ಮೇಲೆ ಬಂಗಾರ ಅಡಿಗಾರವರು ದೊಡ್ಡೋರಾದ ಮೇಲೆ ಗೊತ್ತಾಗುತ್ತದೆ. ಆಗ ಗೊತ್ತಾದ ಮೇಲೆ ಆ ಹುತ್ತದ ಹತ್ರನೇ ಹೋಗಿ ಎಲ್ಲ ಆ ಲಿಂಗವನ್ನು ತೆಗೆದು ಅಲ್ಲೇ ದೇವಸ್ಥಾನವನ್ನು ಕಟ್ಟಿಸಿ ಅಲ್ಲೇ ಪೂಜೆ ಮಾಡ್ತಾ ಇರ್ತಾರೆ. ಆಗ ಪೂಜೆ ಮಾಡ್ತಾ ಇದ್ದಾಗ ಅಕ್ಕಪಕ್ಕ ಊರಿನವರಿಗೆ ಎಲ್ಲರಿಗೂ ಗೊತ್ತಾಗುತ್ತದೆ, ಇಲ್ಲಿ ಓಂ ಶಕ್ತಿ ತಾಯಿ ನೆಲೆಸಿದ್ದಾಳೆ ಅಂತೇಳಿ ಗೊತ್ತಾದ ಮೇಲೆ ಬಂಗಾರ ಅಡಿಗಾರವರು ಅಲ್ಲೇ ಪೂಜೆಗಳೆಲ್ಲ ಮಾಡಿಕೊಂಡು ದೇವರನ್ನ ಕೆಲಸ ಮಾಡಿಕೊಂಡು ಅಲ್ಲೇ ಇದ್ದು ಬಿಡುತ್ತಾರೆ. ಆಗ ಇಡೀ ಪ್ರಪಂಚವೇ ಗೊತ್ತಾಗುತ್ತದೆ, ಇಲ್ಲಿ ಬಂಗಾರ ಅಡಿಗಾರವರು ದೇವಸ್ಥಾನವೊಂದು ಕಟ್ಟಿಸಿದ್ದಾರೆ, ಓಂ ಶಕ್ತಿ ತಾಯಿ ದೇವಸ್ಥಾನ ಇಲ್ಲಿ ಪೂಜೆಗಳು ಮುಡಿಗಳು ಎಲ್ಲ ಕಟ್ಟಿದ್ದಾರೆ, ತುಂಬ ಒಳ್ಳೆಯದಾಗುತ್ತದೆ ಅಂತೇಳಿ. ಪ್ರತಿಯೊಬ್ಬರು ಊರಿನಲ್ಲಿ ಓಂ ಶಕ್ತಿ ವರ್ಷಕ್ಕೊಂದು ಸರಿ ಆ ತಾಯಿಯನ್ನು ನೆನೆಸಿಕೊಂಡು ಎಲ್ಲ ಮುಡಿಗಳು ಕಟ್ಟಿಕೊಂಡು ಎಲ್ಲ ಬಂದು ಓಂ ಶಕ್ತಿ ತಾಯಿ ಹತ್ರ ಪೂಜೆಗಳೆಲ್ಲ ಮಾಡಿಸ್ಕೊಂಡು ಹೋಗ್ತಾ ಇರ್ತಾರೆ. ಆದರೆ ಅವ್ರ ಅನ್ನದಾನ ಮಾಡುವುದು, ಪ್ರಸಾದ ಆಗಿರಲಿ ಇನ್ನೊಂದಾಗಿರಲಿ, ಎಲ್ಲ ಕೆಲಸಗಳನ್ನು ಓಂ ಶಕ್ತಿ ತಾಯಿ ದೇವರ ಹೆಸರಲ್ಲಿ ಎಲ್ಲ ಕೆಲಸಗಳು ಮಾಡ್ತಾ ಇರ್ತಾರೆ. ಆದರೆ ಎಲ್ಲವನ್ನೂ ಅವರು ದೇವರ ಕಾರ್ಯಗಳನ್ನು ಮಾಡಿಕೊಂಡು ಹೋಗ್ತಾ ಇರೋದಕ್ಕೆ ಅವರಿಗೆ ದೇವರು ತುಂಬ ಆಯುಸ್ಸು ಆರೋಗ್ಯವನ್ನು ಕೊಟ್ಟು ಚೆನ್ನಾಗಿರಲಿ ಅಂತ ನಾವು ಕೇಳಿಕೊಳ್ಳುತ್ತೇವೆ. ನೋಡಿ ಫ್ರೆಂಡ್, ನೀವು ಏನಾದರೂ ಓಂ ಶಕ್ತಿ ದೇವರು ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ ಹೋಗ್ಬಿಟ್ಟು ಹರಕೆ ಮಾಡಿಕೊಂಡು ಪೂಜೆಗಳನ್ನು ಮಾಡಿಸಿಕೊಂಡು ಬನ್ನಿ, ತುಂಬ ಒಳ್ಳೆಯದಾಗುತ್ತದೆ. ಆ ಯಮ್ಮನನ್ನು ಯಾವಾಗಲೂ ನೆನೆಸ್ಕೊಂಡ್ರೆ ಎಲ್ಲರಿಗೂ ಒಳ್ಳೆಯದು ಆಗುತ್ತದೆ. ಈ story ಏನಾದರೂ ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ friend. Bye friend. Hi friend, welcome to my channel housewife Usha. ಈ ಕತೆ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್. ಮೇಲ್ಮತ್ತೂರು ಅಂತ ಫ್ರೆಂಡ್ಸ್, ಅಲ್ಲಿ ಆ ಊರಿನಲ್ಲಿ ಒಬ್ಬ ಬಂಗಾರ ಅಡಿಗಾರ ಅಂತ ಅವ್ರ ಬಗ್ಗೆ ಎಲ್ಲ ನಿಮ್ಗೆ ಗೊತ್ತೇ ಇರುತ್ತೆ. ಓಂ ಶಕ್ತಿ ಮಾಲೆಯನ್ನು ಧರಿಸುತ್ತಾರೆ ಅವರು. ಅವರು ತುಂಬ ಓಂ ಶಕ್ತಿ ಆ ಅಮ್ಮ ಅವರಲ್ಲಿ ನೆಲೆದಿದ್ದಾಳೆ. ಅವರು ಆ ಮನೆ ಹತ್ರ ಒಂದು ಆಲದ ಬೇವಿನ ಮರ ಇರುತ್ತದೆ. ಆ ಬೇವಿನ ಮರ ಇದ್ದಾಗ ಅದರಲ್ಲಿ ಹಾಲು ಸುರಿತಾ ಇರುತ್ತೆ. ಅವರು ಹುಟ್ಟಿದ್ದು ಬೆಳೆದಿದ್ದು ಆ ಆಲದ ಮರ ಹತ್ರ ಹಾಡಿದ್ದು ಎಲ್ಲ ಅವರು ಬಂಗಾರ ಅಡಿಗರವರು ಬೆಳೆದಿದ್ದು ಅಲ್ಲಿ. ಆಗ ಆ ಊರಿನಲ್ಲಿ ಜೋರಾಗಿ ಗಾಳಿ ಬೀಸುತ್ತದೆ. ಗಾಳಿ ಬೀಸ್ತಾ ಇದ್ದಾಗ ಆ ಮರ ಒಂದು ದಿವಸ ಬಿದ್ದೋಗುತ್ತೆ. ಆಗ ಬಿದ್ದೋದಾಗ ಅವರು ಬಂಗಾರ ಅಡಿಗರವರು ಬಿಕ್ಕಿ ಬಿಕ್ಕಿ ಅಳುತ್ತಾರೆ. ಆಗ ಅತ್ತು ಅವರು ಬಂದವರೆಲ್ಲ ಭಕ್ತಾದರು ಹೇಳುತ್ತಾರೆ ಅವ್ರಿಗೆ, ಅಳಬೇಡಿ, ಸಮಾಧಾನ ಮಾಡ್ಕೊಳ್ಳಿ ಅಂತ ಏನೇ ಹೇಳಿದರೂ ಅವರು ಕೇಳೋದಿಲ್ಲ. ಆಗ ತುಂಬ ನೋವು ತಿಂತಾ ಇರ್ತಾರೆ. ಆಗ ನೋವು ತಿಂತಾ ಇದ್ದಾಗ ಆ ಓಂ ಶಕ್ತಿ ದೇವತೆ ಅವರು ಅಲ್ಲಿ ಬೇವಿನ ಮರ ಎಲ್ಲಿ ಬಿದ್ದೋಗಿರುತ್ತೋ ಅಲ್ಲಿ ಬುಡದಲ್ಲಿ ಕಾಣಿಸುತ್ತಾಳೆ. ಆಗ ಕಾಣಿಸಿದಾಗ ಅವರು ಕನಸಿನಲ್ಲಿ ಬಂದು ಹೇಳುತ್ತಾಳೆ, ನನ್ನನ್ನು ಶಕ್ತಿ ಆದಿಪರಾಶಕ್ತಿ ವಿಗ್ರಹ ತಂದು ಅಲ್ಲಿ ನೆಲೆಸು ಅಂತ ಹೇಳ್ತಾಳೆ. ಆಗ ಬಂಗಾರ ಅಡಿಗರವರು ವಿಗ್ರಹವನ್ನು ಮಾಡಿಸ್ತಾರೆ. ವಿಗ್ರಹವನ್ನು ಮಾಡಿಸಿ ಓಂ ಶಕ್ತಿ ತಾಯಿಯನ್ನು ಅಲ್ಲಿ ನೆಲೆಸ್ತಾರೆ. ಅಲ್ಲಿ ನೆಲೆಸಿ ಆ ಯಮ್ಮನ ಗುಡಿ ಕಟ್ಟಿ ಪೂಜೆಗಳು ಓಂಕಾರ ಎಲ್ಲ ಹೇಳಿಕೊಂಡು ಮಾಡ್ತಾರೆ. ಆಗ ಮಾಡ್ತಾ ಇದ್ದಾಗ ಆಯಪ್ಪನ ಒಳಗಡೆ ಓಂ ಶಕ್ತಿ ತಾಯಿ ನೆಲೆಸುತ್ತಾಳೆ. ಆಗ ನೆನೆಸಿದಾಗ ಆ ಬಂಗಾರ ಅಡಿಗಾರವರು ಏನೇ ಕಷ್ಟ ಅಂತ ಅವ್ರ ಹತ್ರ ಹೇಳ್ಕೊಂಡ್ರು, ಭಕ್ತಾದಿಗಳು ಯಾರೇ ಬಂದರೂ ಹೇಳಿದ್ರೂ ಕಷ್ಟ ಎಲ್ಲ ಪರಿಹಾರ ಮಾಡ್ತಾರೆ. ಅವರು ಒಳಗಡೆ ಓಂ ಶಕ್ತಿ ತಾಯಿ ನೆಲೆಸಿದ್ದಾಳೆ. ಆಗ ಪ್ರತಿಯೊಬ್ಬರು ಕಾಲಿಲ್ಲ, ಮಕ್ಕಳಿಲ್ಲ, ಕಷ್ಟ ಅಂತ ಯಾರೇ ಬಂದು ಹೇಳಿಕೊಂಡ್ರೂ ಕಷ್ಟ ಎಲ್ಲ ಪರಿಹಾರ ಆಗುತ್ತದೆ. ಆಗ ದೇವರು ಬಂದು ಕನಸಲ್ಲಿ ಹೇಳ್ತಾರೆ, ಸಂಸಾರಿಗಳಾಗಬೇಕು ನೀವು, ಹೀಗೆ ಇರಬಾರ್ದು ಅಂತ ಹೇಳ್ತಾಳೆ ತಾಯಿ. ಆಗ ಲಕ್ಷ್ಮೀದೇವಿ ಅಂತ ಒಬ್ಬ ಹೆಣ್ಣುಮಗಳನ್ನು ಮದುವೆ ಮಾಡಿಕೊಂಡು ಗಂಡ ಹೆಂಡತಿ ಇಬ್ಬರೂ ಓಂ ಶಕ್ತಿ ದೇವತೆಯನ್ನು ಪೂಜೆ ಮಾಡಿಕೊಂಡು ಅಲ್ಲಿ ಭಕ್ತಾದರು ಯಾರೇ ಬರಲಿ ಕಷ್ಟಗಳನ್ನು ಪರಿಹಾರ ಮಾಡಿಕೊಂಡು ಯಾರು ಏನೇ ಕಷ್ಟ ಅಂತ ಹೇಳಿದ್ರು ಅಲ್ಲೆಲ್ಲ ನಿಭಾಯಿಸ್ತಾರೆ, ಅನ್ನದಾನ ಮಾಡ್ತಾರೆ, ಉಚಿತವಾಗಿ ಮಕ್ಕಳಿಗೂ ಎಲ್ಲರಿಗೂ ಮಾಲೆಯನ್ನು ಹಾಕಿಸ್ತಾರೆ. ಅವರು ಒಂದೊಂದು ಕೆಲಸನೂ ತುಂಬ ಒಳ್ಳೆಯ ಕೆಲಸಗಳು ಮಾಡಿದ್ದಾರೆ. ಅವರು ಬಂಗಾರ ಅಡಿಗರವರಲ್ಲಿ ಓಂ ಶಕ್ತಿ ತಾಯಿ ನೆಲೆಸಿದ್ದಾಳೆ. ಅದಕ್ಕೋಸ್ಕರ ಅಲ್ಲಿ ಯಾರೇ ಹೋಗಲಿ, ಯಾರೇ ಏನೇ ಪೂಜೆಗಳನ್ನು ಮಾಡಲಿ, ಓಂ ಶಕ್ತಿ ಮಾಲೆ ಹಾಕಲಿ, ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ. ನೋಡಿ ಫ್ರೆಂಡ್ಸ್, ಅವರು ಬಂಗಾರ ಅಡಿಗಾರವರು ಅದಕ್ಕೆ ಜಾತಿ ಭೇದ ಏನೂ ಇಲ್ಲ. ಪ್ರತಿಯೊಬ್ಬರೂ ಹೋಗ್ಬೋದು, ಪ್ರತಿಯೊಬ್ಬರೂ ಮಾಲೆಯನ್ನು ಹಾಕ್ಬೋದು, ಪ್ರತಿಯೊಬ್ಬರೂ ಅವರು ಜ್ಞಾನ ಮಾಡ್ಬೋದು. ಆದರೆ ಜಾತಿ ಭೇದ ಅಂತ ಏನೂ ಇಲ್ಲ ಓಂ ಶಕ್ತಿ ತಾಯಿಗೆ. ನೀವು ಹೋಗಿ ಪೂಜೆಗಳೆಲ್ಲ ಮಾಡಿಸ್ಕೊಂಡು ಮಾಲೆಯನ್ನು ಹಾಕಿ ಬನ್ನಿ, ತುಂಬ ಒಳ್ಳೆಯದಾಗುತ್ತೆ. ಅಲ್ಲಿ ತುಂಬ ಫೇಮಸ್ ಆಗಿದೆ ಓಂ ಶಕ್ತಿ ಅಮ್ಮನ ಆ ಕಥೆಯನ್ನು. ನಿಮಗಿಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್. Bye friend.